ದುಡ್ಡು ನಾಯಿ ಸಂಪಾದನೆ ಮಾಡ್ತದೆ. ದುಡ್ಡನ್ನ ನಾಯಿ ಸಂಪಾದನೆ ಮಾಡಿದ್ವಿ, ಕೋಟ್ಯಾಂತರ ರೂಪಾಯಿ ನಾಯಿಗಳೈತೆ ರೇಟ್ಗಳು ಅಲ್ವಾ? ಗೌರವ ನಾವು ಸಂಪಾದನೆ ಮಾಡ್ಕೊಬೇಕು. ಓದಿರೋರು ನಿಮ್ಗೆ ಇಂಥದ್ದೇ ಕ್ಷೇತ್ರ, ನೀವ್ ಇಂಥದ್ರಲ್ಲೇ ಆಗ್ಬೇಕು ಅಂತ ನಿಮ್ಗೆ ಐತೆ ಅಂದ್ರೆ ಪಾಸ್ ಆಗಿರೋರ್ಕ ಅಲ್ವಾ? ಇಲ್ಲಿ ಫೇಲ್ ಆಗಿರೋರು ಇದ್ದೀರಾ? ಅಲ್ಲ, ನಾನು ಅಲ್ಲಪ್ಪ, ನಾನು ಡಿಸ್ಕಂಟಿನ್ಯೂ ಮಾಡಿರೋದೆ, ನಾನು ಏನ್ ಕಂಪ್ಲೀಟ್ ಮಾಡಿಲ್ಲ ಡಬಲ್ ಡಿಗ್ರಿನ. ಅದಕ್ಕೋಸ್ಕರ ಇಂಥದೇ ಕ್ಷೇತ್ರ ಅನ್ನೋದಿಲ್ಲ ಸಾಧನೆಗೆ, ಇಂಥದೇ ಕ್ಷೇತ್ರ ಅಲ್ಲ. ಏನೋ ಬೇಡ, ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ. ಸ್ಯಾನಿಟರಿ ಪಿಟ್ ಗಾಡಿಗಳು ಇರ್ತದೆ ಗೊತ್ತಾ? ಜನಗಳೆಲ್ಲ ಏನಂತಾರೆ, ಏನಪ್ಪಾ ತೂ ಅದು ಅಂತ ಅಲ್ವಾ? ಆ ಗಾಡಿ ಇಕ್ಕಿರೋನು ನಮ್ಮೂರಲ್ಲಿ ಒಂದು ತಿಂಗಳಕ 3 ಲಕ್ಷ ಸಂಪಾದನೆ ಮಾಡ್ತಾನೆ. ಎಷ್ಟು? 3 ಲಕ್ಷ. ಇವಾಗ ನೆಕ್ಸ್ಟ್ ಇನ್ನ 2 ಗಾಡಿ ತಕೊಂತೀನಿ ಅಣ್ಣ ಅಂತ. ಅರ್ಥ ಮಾಡ್ರಿ, ದುಡ್ಡು ನಾಯಿ ಸಂಪಾದನೆ ಮಾಡ್ತದೆ. ದುಡ್ಡನ್ನ ನಾಯಿ ಸಂಪಾದನೆ ಮಾಡಿದ್ವಿ, ಕೋಟ್ಯಾಂತರ ರೂಪಾಯಿ ನಾಯಿಗಳೈತೆ ರೇಟ್ಗಳು ಅಲ್ವಾ? ಗೌರವ ನಾವು ಸಂಪಾದನೆ ಮಾಡ್ಕೊಬೇಕು. ಯಾರ ಮುಂದೆನೂ ನೋಡಪ್ಪ, ಅಣ್ಣ ಅಂದ್ರೆ ಅಣ್ಣನೇ ಅಲ್ವಾ? ಕೆಲವೊಂದು ವಿಡಿಯೋಗಳಾಗ ಅವನು ಇವನು ಅಂತ ನಾನು ಮಾತಾಡಿರೋದ್ರಕ್ಕ ಅವನ್ ಯಾರೋ ಮಂಡಿದವನು ಕೇಳವನೆ ಅವನ, ಲೇ ನೀನ್ ಅವನು ಅಂದ್ರೆ ನಾನು ಲೇ ಅನ್ನೋದೇನೆ ಲೇ. ಗೌರವ ಗೌರವನೇ, ಯಾರು ಯಾರು ಏನ್ ಕೊಟ್ಟಿಕ್ಕಿರಲ್ಲ. ಇವತ್ ನೀವು ಇಲ್ಲಿ ಬಂದಿದ್ರಪ್ಪ, ಪ್ರೀತಿ ಅಭಿಮಾನಕ್ಕೆ ಬಂದಿದ್ದೀರಾ, ಹೌದಾ? ಅದನ್ನು ಹೇಳ್ತಾರೆ, ನಾಚಿಕೆಟ್ಟು ಮಾನ ಮರ್ಯಾದೆ ಬಿಟ್ಟವರು ದುಡ್ಡು ಕೊಟ್ಟು ಸೇರ್ಸ್ತಾರೆ ಜನನ ಅಂತಾರೆ. ಇವ್ರು ಮಾಡೋರೇನೋ ಅಂತ ಕೆಲ್ಸಗಳು, ಮಾನ್ಗೆಟ್ ಕೆಲ್ಸಗಳು, ಅದನ್ನ ಬೇರೆಯವ್ರು ಕೇಳೋದು. ನೀವು ಕಮೆಂಟ್ಗಳ ಮುಖಾಂತರ ಉಗಿಬೇಕಂತ ನನ್ನ ಮಕ್ಕಳನ್ನ, ಹೌದೇನಪ್ಪ? ನೀವು ಉಗಿಬೇಕು ಜನಗಳು. ಇನ್ನೆಷ್ಟಂತ ಹೇಳಿ ನಾನು, ನಿಮ್ ಕೆಲ್ಸಗಳು ಮಾಡ್ರು, ನಿಮ್ ತಿಕ್ಕಗಳು ತೊಳ್ಕೊಳ್ರು. ಬೆಳಗ್ಗೆ ಎದ್ರೆ ನನ್ನ ಮಕ್ಳು ಅವನೇನ್ ಮಾಡ್ದ ಇವಳೇನ್ ಮಾಡ್ಲು ಇದೆ. ಈ ನನ್ನ ಮಕ್ಕಳದ್ದು ಏನು ಇಲ್ಲ ಜೀವನಗಳಾಗ, ಹೌದಾ ಇಲ್ಲಪ್ಪ? ಖಾಲಿ ಖಾಲಿ ಪಲಾವ್ ಕೂಡ ಹೋಲ್ಸ್ಬೇಡ, ಒಬ್ರು ಅನ್ನ ಹೊಟ್ಟೆ ತುಂಬಿಸ್ತಾ ಅದು ದರಿದ್ರ ನನ್ನ ಮಕ್ಕಳು. ನಿಜನೇನಪ್ಪ? ಇವಾಗ ನಮ್ ಕೆಲ್ಸ ನಾವ್ ಮಾಡ್ಕೊಂಡು ಹೋಗ್ತಾ ಇದ್ರೆ ನಿಂದೇನ್ ಕೆಲ್ಸ? ಅವನ ಹಂಗ್ ಮಾಡ್ದ, ಇವಳು ಹಿಂಗ್ ಮಾಡ್ಲ, ಅವಳು ಅವನ ಜೊತೆ ಹೋದ್ಲು, ಇವ್ನು ಇವನ್ ಜೊತೆ. ನಿನಗ್ ಯಾಕವೆಲ್ಲ? ಅವ್ರಿಗೆ ಬೇಕು, ಅವ್ರು ಓದ್ತಾರೆ ಅಲ್ಲ ಅಂತ ತಾನಪ್ಪ. ಇವ್ರು ಏನ್ ಹೇಳ, ಇವ್ರ ಕೈಯಾಗ ಏನು ಮಾಡಕ್ ಆಗ್ತಿದೆ ಇರೋರು ಇವ್ರು. ಅಲ್ಲ, ಅವರು ಏನು ಮಾಡಕ್ ಆಗ್ತಿದೆ ಇರೋರು. ಅವನಂಗೆ ಇವಳಂಗೆ ಇವನಂಗೆ ಅವ್ರ ಹಿಂಗೆ. ಬೆಳಗ್ಗೆ ಎದ್ದ ಅವನ ಯಾರ ಒಂದು ಯೂಟ್ಯೂಬ್ ಅವನೇ, ನಂದು ಬಿಟ್ರೆ ಬೇರೆ ನ್ಯೂಸೇ ಇಲ್ಲ ಅವನ್ಕ. ಹಂಗಂತೆ ಹಿಂಗಂತೆ ಹಿಂಗಂತೆ ಹಂಗಂತೆ.
ಅಲ್ಲ, ಏನ್ ಹೇಳ್ತೀನಿ ಅಂದ್ರೆ, ಎಲ್ಲೋ ನಮ್ಮಿಂದ ಅವ್ರ ಜೀವನಗಳು ನಡೀತಾವಲ್ಲ, ನಡೀಲಿ ಬಿಡ್ರಿ. ಅವ್ರ ಮನೆನಾಗೂ ಮಕ್ಕಳು ಇರ್ತಾರೆ, ನಾವು ಅವ್ರ ಮಟ್ಟಕ್ಕೆ ಬೇಡ. ಸುಮ್ನೆ ಒಂದೇ ಒಂದ್ ಪದ ಹೇಳಿದ್ರೆ ಅದು ಎಲ್ಕೋ ಹೋಗ್ತದೆ ಅಲ್ವಾ? ಅರ್ಥ ಮಾಡ್ಕೊಬೇಕು. ಯಾಕೆ ನಾನು ಸುಮ್ನೆ ಇದ್ದೀನಿ, ಯಾಕೆ ಸುಮ್ನೆ ಇದ್ದೀನಿ, ಯಾಕೆ ಸುಮ್ನೆ ಇದ್ದೀನಿ ಅಂದ್ರೆ, ಆನೆ ನಡ್ಕೊಂಡು ಹೋಗ್ತಾ ಇರ್ತದೆ, ಕೆಲವು ಸೌಂಡ್ಗಳು ಬರ್ತಾ ಇರ್ತವೆ ಸೈಡ್ಗಳಿಂದ. ಸುಮ್ನೆ ಹಿಂಗ್ ತಿರ್ಗಿ ನೋಡ್ದಾಗ ಇರ್ತಾವ? ಕಾಲೇ ತಿಕ್ಕಿದ್ರ ಸುಳಿವೇ ಇರಲ್ಲ ಅಲ್ವಾ? ಇನ್ನೆಷ್ಟಪ್ಪ ಹೇಳಿ ನಾನು, ಇನ್ನೆಷ್ಟು ಹೇಳ್ಬೇಕು ಹೇಳ್ರಿ.